ಹಲೋ ವೀಕ್ಷಕರೇ, welcome back to RadhaRaju kitchen. ಬನ್ನಿ, ಇವತ್ತು ಸಂಡೇ ಸ್ಪೆಷಲು ಫಿಶ್ ಫ್ರೈ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ. ಸರಳವಾದ ರೀತಿಯಲ್ಲಿ ಈ ಒಂದು ಫಿಶ್ ಫ್ರೈ ಮಾಡ್ಬೋದು. ನೋಡಿ, ಅದಕ್ಕೆ ಬೇಕಾಗಿರೋ ಪದಾರ್ಥ ನೋಡ್ಕೊಳ್ರಿ. ಒಂದು 2-3 ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ, ಧನಿಯಾ ಪುಡಿ, ಗರಂ ಮಸಾಲ, ಕಸೂರಿ ಮೆಂತೆ ಮತ್ತು ಫಿಶ್ ಪೌಡ್ರು, ಉಪ್ಪು, ಅರಿಶಿನ ಪುಡಿ. ಇದು ನಾನು ಮಸಾಲೆಗೆ ಮಿಕ್ಸ್ ಮಾಡೋದಕ್ಕೆ ತೊಗೊಂಡಿರೋದು. ಮತ್ತು ಒಂದು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಹುಣಸೆ ರಸ ಇದ್ದರೆ ಹುಣಸೆ ರಸ ಹಾಕ್ಕೋಬೋದು, ಇಲ್ಲಾಂದರೆ ನಿಂಬೆ ರಸನೂ ಹಾಕ್ಕೋಬೋದು. ಇದಕ್ಕೆ ಹುಣಸೆ ರಸ ಹಾಕೋದ್ರಿಂದ ತುಂಬ ಹುಳಿಯಾಗಿ ಬರುತ್ತೆ ಸ್ನೇಹಿತರೆ. ನೋಡಿ, ಇದನ್ನ ಈ ರೀತಿ ನಾವು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಸ್ಕೊಳ್ಳೋಣ. ಈ ಒಂದು ರೆಸಿಪಿನ ಬ್ಯಾಚುಲರ್ಸ್ಗೂ ಮಾಡೋದಕ್ಕೂ ತುಂಬ ಈಸಿ ಮೆಥಡಲ್ಲಿದೆ ಸ್ನೇಹಿತರೆ. ಇದಕ್ಕೆ 1 ಸ್ಪೂನ್ ಆಗೋಷ್ಟು ಅಡುಗೆ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದನ್ನ ಕಲಿಸ್ಕೋಬೇಕಾಗುತ್ತೆ. ಮಸಾಲೆ ಎಲ್ಲ ಹೊಂದ್ಕೋಬೇಕು. ತದನಂತರ ನೋಡಿ, ಬಾಂಗ್ಡಾ ಮೀನು ಒಂದು ಅರ್ಧ ಕೆಜಿ ತೊಗೊಂಡಿದ್ದೀನಿ ನಾನು. ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ, ಕಟ್ ಮಾಡಿ ಒಂದರಲ್ಲಿ ಎರಡು ಮಾಡಿದ್ದೀನಿ. ಇದಕ್ಕೆ ಇವಾಗ ಮಸಾಲೆನೇ ಎಲ್ಲ ಚೆನ್ನಾಗಿ ಹಚ್ಕೊಳ್ಳೋಣ ಸ್ನೇಹಿತರೆ. ಫಿಶ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಖಂಡಿತ ಈ ಒಂದು ಮೆಥಡಲ್ಲಿ ನೀವು ಮನೆಯಲ್ಲಿ ಮಾಡಿ ಸ್ನೇಹಿತರೆ. ನೋಡಿ, ಇವಾಗ ಒಂದು ತವೆ ಕಾಯಕ್ಕಿಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. 1 ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ತವಾ ಫ್ರೈ ತುಂಬ ಚೆನ್ನಾಗಿ ಬರುತ್ತೆ. ಬೇಕಂದರೆ ರವೆನೂ ಹಚ್ಕೋಬೋದು. ಇದಕ್ಕೆ ನಾನು ರವೆ ಯಾವುದು ಹಚ್ತಾ ಇಲ್ಲ, ಬರೀ ಮಸಾಲೆನ ಖಾರ ಉಪ್ಪು ಯಾವ ರೀತಿ ಹಾಕಿ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕರ್ಬೇವು ಸೊಪ್ಪು ಹಾಕೋದ್ರಿಂದ ತಳನೂ ಹಿಡಿಯೋದಿಲ್ಲ ಮತ್ತು ಸುವಾಸನೆ ಭರಿತವಾಗಿ ಬರುತ್ತೆ. ಮೀನಂತೂ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿದ್ನ ಒಂದೊಂದೇ ನಾವು ಬಿಡಿ ಬಿಡಿಯಾಗಿ ತವಾದಲ್ಲಿ ಬಿಟ್ಕೋಬೇಕಾಗುತ್ತೆ ಸ್ನೇಹಿತರೆ. ಈ ಚೆನ್ನಾಗಿ ಮತ್ತೆ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟೆ ನಾವು ಫಿಶ್ನ ಫ್ರೈ ಮಾಡಬೇಕಾಗುತ್ತೆ. ಯಾಕಂದರೆ ಹೈ ಫ್ಲೇಮ್ ಇಟ್ಟರೆ ಚೆನ್ನಾಗಿ ಫಿಶು ಫ್ರೈ ಆಗೋದಿಲ್ಲ. ಹಾಗಾಗಿ ಲೋ ಫ್ಲೇಮ್ ಇಟ್ಟೆ ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ಒಂದು 3ರಿಂದ 4 ನಿಮಿಷ ಎರಡು ಬದಿಯಲ್ಲಿ ಬೇಯಿಸಬೇಕಾಗು. ಮತ್ತು ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಫಿಶ್ ಅಂತೂ ಅಷ್ಟು ಚೆನ್ನಾಗಿ ಬರುತ್ತೆ. ಖಂಡಿತ ನೀವು ಈ ಒಂದು ಮೆಥಡಲ್ಲಿ ಟ್ರೈ ಮಾಡಿ ಸ್ನೇಹಿತರೆ. ನೋಡಿರಿ, ಇವಾಗ ಒಂದು ಕಡೆ ಬೆಂದೈತಿ, ಇವಾಗ ಮತ್ತೊಂದು ಕಡೆ ಹೊಳಿಸಿ ಹಾಕ್ಕೊತಾ ಇದ್ದೀನಿ. ನೋಡಿರಿ, ಎರಡು ಬದಿ ಕಡೆಯೂ ಹೊಳಸಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಎಣ್ಣೆ ಮೇಲ್ಗಡೆ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ಇದು ಎರಡು ಬದಿ ಕಡೆ ಚೆನ್ನಾಗಿ ಬೇಯಬೇಕು. ತಲೆ ಕಡೆದೆಲ್ಲ ನೀಟಾಗಿ ಬೇಯಬೇಕಾಗುತ್ತೆ ಸ್ನೇಹಿತರೆ. ಇವಾಗ ನೋಡಿ, ಇದು ಚೆನ್ನಾಗಿ ಬೇಯ್ದೈತಿ. ಇದನ್ನ ಇವಾಗ ಒಂದು ತಟ್ಟೆಯಲ್ಲಿ ಎತ್ತಿಟ್ಕೊಳ್ಳೋಣ ಸ್ನೇಹಿತರೆ.
ಇವಾಗ ನೋಡಿ, ಮಿಕ್ಕಿರೋ ಮಸಾಲೆಗೆ ನಾನು ಇವಾಗ ಅದನ್ನ 1 ಸ್ಪೂನ್ ಎಣ್ಣೆ ಹಾಕಿ, ಅದೇ ಬಾಣಲೆಗೆ ಎಣ್ಣೆ ಹಾಕಿ ಇದನ್ನ ಮಿಕ್ಕಿರೋ ಮಸಾಲೆನ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದಕ್ಕೂ ಬೇಕಂದರೆ ಒಂಚೂರು ನೀರು ಹಾಕ್ಕೊಂಡು ನೀವು ಫ್ರೈ ಮಾಡಿಕೊಂಡು, ಮತ್ತು ನಾವು ಬೇಯಿಸಿರುವಂಥ ಫ್ರೈ ಮಾಡಿರ್ತೀವಲ್ಲ ಮೀನು, ಅದನ್ನ ಇದಕ್ಕೆ ನಾವು ಸೇರಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಒಂದೊಂದಾಗಿ ನಾನು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಇವಾಗ ನೋಡಿ, ಎರಡು ಕಡೆ ನಾ ಚೆನ್ನಾಗಿನ್ನ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಮಸಾಲೆ ಅನ್ನೋದು ಅಷ್ಟು ಚೆನ್ನಾಗಿ ಹೊಂದ್ಕೊಂಡೈತಿ. ತುಂಬ ಖಾರ ಖಾರವಾಗಿ ರುಚಿ ರುಚಿಯಾದಂಥ ಮೀನು ಬಂಗಡೆ ಮೀನು ರೆಸಿಪಿ ತಯಾರಾಗಿದೆ. ಯಾರೆಲ್ಲ ನನ್ನ ಚಾನಲ್ ಹೊಸಬ್ರು ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾ ಮಾಡುವ ಹೊಸ ಹೊಸ ರೆಸಿಪಿನ ಇನ್ನಷ್ಟು ನೀವೇ ಮೊದಲು ನೋಡ್ಬೋದು. ನೋಡಿರಿ, ಅಷ್ಟು ಮಸ್ತಾಗಿ ಬಂದೈತ್ರಿ. ನೋಡಿರಿ, ಇದೆಲ್ಲ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಹೊಸ ರೆಸಿಪಿಯೊಂದಿಗೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.